Blockbuster
super ಆಗಿದೆ, ಸೂಪರ್ ಆಗೈತೆ, ಸೂಪರ್ ಆಕ್ಟಿಂಗ್, ಸೂಪರ್ ಮೂವಿ. ಜೈ ಬಾಳೆ.
Super ಆಗೈತೆ. ಜೈ Balayya, super hit film, super hit film, super super. Jai Balayya, Jai Balayya, super super.
Sir film ಚೆನ್ನಾಗಿದೆ. ಆಡಿಯೋ ಒಂದು ಸಾಂಗ್ ತುಂಬಾ ಕೆಟ್ಟದಾಗಿದೆ ಅಂತ ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಹೆಣ್ಮಕ್ಳ ಬಗ್ಗೆ ತುಂಬಾ ಮೆಸೇಜ್ ಇದೆ. ಅವ್ರು ಬಾಲಕೃಷ್ಣ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಟನೆ, ಡೈರೆಕ್ಷನ್, ಹೊರ ಡೈರೆಕ್ಷನ್, ಮ್ಯೂಸಿಯಂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಮನ್ ಅವರಿಗೆ ತುಂಬಾ ಧನ್ಯವಾದಗಳು.
ಚೆನ್ನಾಗಿದೆ, ನೋಡ್ಬೋದು.
ಹಾ, ಸೂಪರ್ ಆಗಿದೆ picture. Balayya
Super super film, super film.
Jai Balayya.
Sir ಸಿಂಧಿ ಆಗಿದೆ ಸರ್, ಚಿಂದಿ ಆಗಿದೆ.
ಸೂಪರ್ ಸೂಪರ್ ಸೂಪರ್, ಚೆನ್ನಾಗಿದೆ.
ಸೂಪರ್, ಜೈ ಚೆನ್ನಾಗಿದೆ, ಚೆನ್ನಾಗಿದೆ.
Super super film,
super ಸಖತ್ತಾಗಿದೆ ಫಿಲಮ್.
25 ವರ್ಷ ಹುಡುಗ ಮಾಡ್ಬೇಕಾಗಿರೋ ಫಿಲಮ್ 66, 64, 65 ವರ್ಷಕ್ಕೆ ಮಾಡೋರು. ಜೈ ಬಾಲಯ್ಯ, ಸೂಪರ್ ಫಿಲಮ್.
ಜೈ ಬಾಲಯ್ಯ, ಜೈ ಬಾಲಯ್ಯ,
ಜೈ ಬಾಲಯ್ಯ. ಸರ್ ಜೈಸಿಂಹ ಬಂತು, ಮಗಳ ಸೆಂಟಿಮೆಂಟು. ಇವಾಗ DAAKU MAHARAJ ಸೂಪರ್ ಆಗೈತೆ ಸರ್. ಬಾಲಕೃಷ್ಣ ಗೇಜ್ ಆಗಿಲ್ಲ ಸರ್ ಇನ್ನು. ನಿಜವಾಗ್ಲೂ ಅಂದ್ರೆ ಮಗಳು ಹೆಂಗ್ ನೋಡ್ಕೋಬೇಕಂತ ತೋರಿಸಿದ್ದಾರೆ. ಸೆಂಟಿಮೆಂಟ್ ಸೂಪರ್ ಆಗೈತೆ. DAAKU MAHARAJ ಅಲ್ಲ, ಬಾಲಯ್ಯ ಮಹಾರಾಜ್, ಬಾಲಯ್ಯ ಮಹಾರಾಜ್, ಬಾಲಯ್ಯ ಮಹಾರಾಜ್. సంక్రాంతికి మొగుడు, సంక్రాంతి మొగుడు. అందరికీ 30 ఏళ్ళు వయసు వచ్చేది కాదు, 64 ఏళ్ళు బాలయ్యకి. ఎవరు అడ్డలేరు బాలయ్యకి. సంక్రాంతి మొగుడు బాలయ్య. జై బాలయ్య.
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಡ್ಯಾನ್ಸ್ ಎಲ್ಲರೂ ನೋಡ್ಬೋದು. ಸಂಕ್ರಾಂತಿಗೆ ಬಹಳ ಇದೆ ಇಟ್ಟು.
ಸಂಕ್ರಾಂತಿ ಮಾತ್ರ ಬೆಂಕಿ. ಜೈ ಬಾಲಯ್ಯ. ಸಂಕ್ರಾಂತಿ ಮುಂದೆ ಎప్పుడు
ಫಿಲಮ್ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಫಿಲಂ. ಬಾಲಯ್ಯ ಆಕ್ಟಿಂಗ್ ಅಂತೂ ಸಖತ್, ಫೈಟ್ಸ್, ಡೈರೆಕ್ಷನ್ ಎಲ್ಲ ಸಖತ್ತಾಗಿದೆ ಸರ್. ಬಾಲಯ್ಯ ಮುಂದೆ ಇನ್ಯಾರು? ಸಂಕ್ರಾಂತಿ ಅಂದ್ರೆ ಬಾಲಯ್ಯ, ಬಾಲಯ್ಯ ಅಂದ್ರೆ ಸಂಕ್ರಾಂತಿ. ಇದು ಸರ್ ಫಿಲಂ ತೆಗಿಬೇಕು. Blockbuster, ultimate entertainment.
ಜೈ ಬಾಲಯ್ಯ, ಸಂಕ್ರಾಂತಿ ವಿನ್ನರ್. ಜೈ ಬಾಲಯ್ಯ, ಜೈ ಬಾಲಯ್ಯ.
Movie ತುಂಬಾ ಚೆನ್ನಾಗೈತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಫುಲ್ ಫ್ಯಾಮಿಲಿ ಬಂದು ನೋಡ್ಬೋದು ಮೂವಿ.
ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ. ಮೂವಿ ಚೆನ್ನಾಗುತ್ತೆ.
Movie super sir.
ಸಂಕ್ರಾಂತಿಗೆ ಮೂವಿ ಅಂತ ಬಂದು ನೋಡ್ಬೇಕಂತ ತುಂಬಾ ಆಸೆ.
Super sir. Sir, Sankranti blockbuster. ನಮ್ಮ ಕನ್ನಡ ಶಿವಣ್ಣಗೂ ಆಂಧ್ರ ಬಾಲಯ್ಯಂಗೂ ಯಾವತ್ತೂ ವಯಸ್ಸಾಗಲ್ಲ. ಜೈ ಬಾಲಯ್ಯ.
ಒಂದ್ಸಲ ನೋಡ್ಬೋದು.
Super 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 fight super super
super
super sir, full mass ಆಗಿದೆ. ಜೈ ಬಾಲಯ್ಯ.
ಚೆನ್ನಾಗಿದೆ, ಸೂಪರ್ ಆಗೈತೆ, ಸೂಪರ್ ಆಗೈತೆ.
ಜೈ ಬಾಲಯ್ಯ.
ಬಸ್ ಫಿಲಮ್ ಚೆನ್ನಾಗಿದೆ. ತಮನ್ನ ಬಾಲಯ್ಯ ಕಾಂಬಿನೇಷನ್ ಅಂತೂ BGM ultimate, super ಆಗಿದೆ ಫಿಲಮ್. ಬಾಬಿ ಕಲಿ ಆಕ್ಟಿಂಗ್ ಚೆನ್ನಾಗಿದೆ. ಬಾಲಯ್ಯ ಆಕ್ಟಿಂಗ್ ಅಂತೂ ನಂಬರ್ 1 ಆಗಿದೆ. ಸಂಕ್ರಾಂತಿ ವಿನ್ನರ್. ಜೈ ಬಾಲಯ್ಯ.
ತುಂಬಾ ಚೆನ್ನಾಗಿದೆ, ಸೂಪರ್. ಸೆಕೆಂಡ್ ಹಾಫ್ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ.
ಜೈ ಬಾಲಯ್ಯ.
ಮೂವಿ ಸಖತ್ತಾಗಿದೆ. ಆದ್ರೆ ನೀರಿನ ಬಗ್ಗೆ ಹೇಳಿದಾರೆ ಅಂದ್ರೆ ಇದು ನೀರು ಹೆಂಗ್ ಕಂಟ್ರೋಲ್ ಮಾಡ್ಬೇಕಂಬುದು ಅದು ಬಾಲಯ್ಯ ಹೇಳಿದಾರೆ. ಅದು ಸಖತ್ತಾಗಿ ನಂಗೆ ಇಷ್ಟ ಆಗಿದೆ. ಸೂಪರ್. ನೀರ್ ಹೆಂಗ್ ಯೂಸ್ ಮಾಡ್ಬೇಕು ಅದು
చాలా బాగుంది.
చాలా బాగుంది.
బాలయ్య బాబు ఓచుకోతా.
ಜೈ ಬಾಲಯ್ಯ. ಚೆನ್ನಾಗಿದೆ, ಜೈ ಬಾಲಯ್ಯ.
ಸಂಕ್ರಾಂತಿ ಬದಲು ಇನ್ನೇ ಮೊನ್ನೆ
ಪಿಕ್ಚರ್ ಸೂಪರ್ ಆಗಿದೆ ಸರ್. ಜೈ ಬಾಲಯ್ಯ.
ನಮ್ಮ ಆಂಧ್ರ ಸೂಪರ್ ಸ್ಟಾರ್. ಆಂಧ್ರದಲ್ಲಿ ನಾವನ್ನಿಲ್ಲ. ನಮ್ಮ NBK ಬಿಟ್ರೆ ಆ ತರ ಫಿಲಮ್ ಮಾಡಕ್ ಆಂಧ್ರದಲ್ಲಿ ಯಾವ ಹೀರೋನೇ ಇಲ್ಲ.
ತುಂಬಾ ಚೆನ್ನಾಗಿದೆ. No more option. Sankranti ಜೈ ಬಾಲಯ್ಯ.
ಸಂಕ್ರಾಂತಿ ವಿನ್ನರ್.
ಸೂಪರ್. ಗೊತ್ತಿಲ್ಲ ಮುಂದೆ. ಸೂಪರ್ ಸೂಪರ್ ಬ್ರೋ. ಏನ್ ಬ್ರೋ, ಬಾಲಯ್ಯ ಮುಂದೆ ಯಾವನು ಬರಕ್ಕಾಗಲ್ಲ.
Super super super
super.
ಚೆನ್ನಾಗಿದೆ,
ಸೂಪರ್. ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಬಾಲಯ್ಯ.
ಚೆನ್ನಾಗಿ ಚೆನ್ನಾಗಿ ಹತ್ತಲ್ಲ ನೋಡಿ.
ಜೈ ಬಾಲಯ್ಯ. ಸಂಕ್ರಾಂತಿ ಹಿಟ್ಟು ಸರ್, ಸಂಕ್ರಾಂತಿ ಹಿಟ್ಟು.
ಸೂಪರ್ ಫಿಲಮ್, ಸೂಪರ್ ಆಗೈತೆ ಅಣ್ಣ. ಅಣ್ಣ, ಮೂವಿ ಸೈಕ್ ಆಗಿದೆ. ಇನ್ಮೇಲೆ ನಂದಮೂರಿ ಪವರ್ ಏನಂತ ತೋರಿಸ್ತೀವಿ. ಜೈ ಬಾಲಯ್ಯ. ಓನ್ಲಿ ನಂದಮೂರಿ ಅಷ್ಟೇ.
ನಮ್ಮ ಡ್ಯಾಡಿ ಅವ್ರ ಜನರೇಷನ್ಗೆ ಇತ್ತು.
ಸೂಪರ್ ಸೂಪರ್ ಡೂಪರ್ ಇಟ್ಟು.
ನಮ್ಮ ಜನರೇಷನ್ಗೂ ಬಾಲಯ್ಯನೇ.